ಹಲೋ, VK ನಿಜವಾಸ್ತು ಚಾನಲ್ಗೆ ಸುಸ್ವಾಗತ. ವೀಕ್ಷಕರಿಗೆ ಶುಭಾಶಯಗಳು. ಈಗಾಗಲೇ ನಾನು ಕೆಲವು ದಿನಗಳು ವಿಡಿಯೋ ಮಾಡೋದನ್ನು ಕಾರಣಾಂತರದಿಂದ ನಿಲ್ಲಿಸಿದ್ದೇನೆ. ಈಗ ಮತ್ತೆ 40ನೇ ಎಪಿಸೋಡಿನ ಜೊತೆಗೆ ಪ್ರಾರಂಭ ಮಾಡಿ ತಮ್ಮಲ್ಲಿ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ವಿಷಯ ಏನೆಂದರೆ, ಉತ್ತರ ಭಾಗದ ಮನೆಯ ಅಭಿಮುಖವಾಗಿ ಇರುವಂಥ ಮನೆಗೆ ಸಾಮಾನ್ಯವಾಗಿ ಮೆಟ್ಟಲುಗಳನ್ನು ಉತ್ತರಾಭಿಮುಖವಾಗಿರುವಂಥ ಮನೆಗೆ ಎಡಭಾಗದಲ್ಲಿ, ಅಂದರೆ ವಾಯುದಲ್ಲಿ ಮೆಟ್ಟಲುಗಳು ನಿರ್ಮಿಸುವುದು ಸಹಜ. ಈ ಮೆಟ್ಟಲುಗಳು ನಿರ್ಮಿಸಿದ ಮೇಲೆ ಕೆಲವೊಬ್ಬರು ತಮ್ಮ ಸ್ಥಳಕ್ಕನುಗುಣವಾಗಿ, ಸ್ಥಳದ ಅನುಕೂಲಕ್ಕಾಗಿ ಆ ಮೆಟ್ಟಲಿನ ಕೆಳಗೆ ಒಂದು ರೂಮನ್ನು ಮಾಡುವುದು ಉಂಟು. ಅದು ಯಾವ ಥರದ ರೂಮು ಎಂದರೆ, ಸಾಮಾನ್ಯವಾಗಿ 100ಕ್ಕೆ 90% ಅಲ್ಲಿ ಲ್ಯಾಟ್ರಿನ್ ರೂಮ್, ಶೌಚಾಲಯವನ್ನು ನಿರ್ಮಿಸುವುದು 100ಕ್ಕೆ 90ರಿಂದ 95% ನೋಡಿದ್ದೇನೆ. ಅಂದರೆ ಅಲ್ಲಿ ಶೌಚಾಲಯ ನಿರ್ಮಿಸಿದರೆ ಅದು ಮನೆಗೆ ಎಡಭಾಗದಲ್ಲಿ ಅಂಟಿ ತಾಕಿದಂತೆ ಆಗಿ, ಅದು ವಾಯು ಬೆಳೆದಂತಾಗಿ ಅದು ಬಹಳ ದುಷ್ಪರಿಣಾಮವನ್ನು ಬೀರುತ್ತದೆ. ಅಂದರೆ ಈ ದುಷ್ಪರಿಣಾಮ ಬೀರಬೇಡದಂದರೆ ತಾವು ಮುಖ್ಯವಾಗಿ ಅದಕ್ಕೆ ಏನು ಮಾಡಬೇಕಂತಂದರೆ, ಅದೇ ಉತ್ತರ ಈಶಾನ್ಯದಲ್ಲಿ ನೀವು ಮನೆಯ ಛಾವಣಿಯಿಂದ ಒಂದು ಈ ಲ್ಯಾಟ್ರಿನ್ ರೂಮ್, ಶೌಚಾಲಯ ಗೃಹ ಎಷ್ಟು ಉದ್ದ ಇದೆ ಅದರಷ್ಟು ಉದ್ದ ಉತ್ತರ ಈಶಾನ್ಯದಲ್ಲಿ ತಾವು ಒಂದು ಸಿಟ್ ಔಟ್, ಅಂದರೆ ಹೊಸಾರೆ ಪಡಸಾರೆ ಆಕಾರದ ಮಾಡಿ, ಅದರಲ್ಲಿ ಎರಡು ಕಂಬಗಳನ್ನು, ಅಂದರೆ ಪೂರ್ವ ಮತ್ತು ಪಶ್ಚಿಮದ ಭಾಗಕ್ಕೆ ಇರುವ ಹಾಗೆ ಎರಡು ಪಿಲ್ಲರನ್ನು ಮಾಡಬೇಕು. ಆವಾಗ ಅಲ್ಲಿ ನೀವು ಪಶ್ಚಿಮದ ವಾಯುದಲ್ಲಿ ನಿರ್ಮಾಣ ಮಾಡಿದಂಥ, ಇದು ಉತ್ತರ ವಾಯುದಲ್ಲಿ ನಿರ್ಮಾಣ ಮಾಡಿದಂಥ ಶೌಚಾಲಯ ಗೃಹವಾಗಲಿ, ಇನ್ನಿತರ ಗೃಹವಾಗಲಿ ಯಾವುದು ಅದು ಮನೆಗೆ ವಾಯು ಬೆಳೆದಂತೆ ಆಗುವುದಿಲ್ಲ. ಅದಕ್ಕೆ ತಾವು ಬಹಳ ಎಚ್ಚರಿಕೆಯಿಂದ ನೋಡಿ ಇದನ್ನು ವಾಯುಭಾಗದಲ್ಲಿ ತಾವು ಶೌಚಾಲಯ ಗೃಹವಾಗಲಿ ಅಥವಾ ಸ್ಟೋರ್ ರೂಮ್ ಆಗಲಿ ಅಥವಾ ಯಾವುದೇ ಚಿಕ್ಕ ಪುಟ್ಟ ರೂಮ್ ಆಗಲಿ ನಿರ್ಮಾಣ ಮಾಡಿದ್ದಾದರೆ, ನೀವು ಉತ್ತರ ಈಶಾನ್ಯವನ್ನು ಬೆಳೆಸಿಕೊಂಡು ಅಲ್ಲಿ ಒಂದು ಎರಡು ಪಿಲ್ಲರನ್ನು, ಅಂದರೆ ಶೌಚಾಲಯದ ಗೃಹದ ನೇರವಾಗಿ ಮುಂದಕ್ಕೆ ಎಷ್ಟು ತೆಗೆದುಕೊಂಡಿರ್ತೀರಿ, ಯಾವುದು ಇದು ಸ್ಟೇರ್ ಕೇಸ್ನ ಎಷ್ಟು ಮನೆಯಿಂದ ಎಷ್ಟು ಫೀಟು ಮುಂದೆ ಇರುತ್ತದೆ, ಅದೇ ಅಳತೆಗೆ ಇಲ್ಲಿ ಉತ್ತರ ಈಶಾನ್ಯದಲ್ಲಿ ನೀವು ಒಂದು ಅದೇ ರೀತಿ ಸಿಟ್ ಔಟನ್ನು, ಪಡಸಾಲೆಯನ್ನು, ಒಸಾರೆಯನ್ನು ಮಾಡಿಕೊಂಡು ಅದಕ್ಕೆ ಈಶಾನ್ಯ ಮೂಲೆಯಲ್ಲಿ ಒಂದು ಪಿಲ್ಲರು ಮತ್ತು ಇನ್ನೊಂದು ಪಿಲ್ಲರು, ಅಂದರೆ ಎರಡು ಕಂಬಗಳನ್ನು ಚೌಕಾಕಾರವಾಗಿ ನೀವು ಮಾಡಿಕೊಂಡು ನಿರ್ಮಾಣ ಮಾಡಿದ್ದಾದರೆ ಆವಾಗ ಉತ್ತರ ವಾಯುದಲ್ಲಿ ನೀವು ಮೆಟ್ಟಲ ಕೆಳಗೆ ಶೌಚಾಲಯವಾಗಿರಬಹುದು ಅಥವಾ ಸ್ಟೋರ್ ರೂಮ್ ಆಗಿರಬಹುದು, ಇತರ ಯಾವುದೇ ರೂಮ್ ಆಗಿರಬಹುದು, ನಿರ್ಮಾಣ ಮಾಡಿದರೆ ಅದರ ದೋಷ ತಗಲುವುದಿಲ್ಲ. ಅದಕ್ಕೆ ನೀವು ಮನೆಯು ಕಟ್ಟುವ ಕಾಲಕ್ಕೆ, ಸ್ಲಾಬ್ ಆಗುವ ಕಾಲಕ್ಕೆ ಅಥವಾ ನಿಂಟಲ್ ಹಾಕುವ ಕಾಲಕ್ಕೆ ಭಾಳ ಎಚ್ಚರಿಕೆಯಿಂದ ನೀವು ಉತ್ತರ ವಾಯುದಲ್ಲಿ ಸ್ಟೇರ್ಕೇಸಿನ ಕೆಳಗಡೆ ರೂಮು ಏನೇ ನಿರ್ಮಿಸಬೇಕಂತ ಅನ್ನುಕೊಂಡಿದ್ದರೆ ನೀವು ಮೊದಲೇ ಅಂದರೆ ಸ್ಲಾಬ್, ಮನೆಯ ಸ್ಲಾಬ್ ಹಾಕುವ ಕಾಲಕ್ಕೆ ಅದರೊಂದಿಗೆ ಜೊತೆಗೆ ಎರಡು ಪಿಲ್ಲರ್ ಉತ್ತರ ಈಶಾನ್ಯದಲ್ಲಿ ಬೆಳೆಸಿ ಮನೆಗಿಂತ ಎರಡು ಮುಂದೆ, ಅಂದರೆ ಎಡಭಾಗದಲ್ಲಿ ಮೆಟ್ಟಲು ಕೆಳಗೆ ಎಷ್ಟು ಮೆಟ್ಟಲು ಮುಂದಕ್ಕೆ ಹೋಗಿರ್ತೇವೆ ಅಷ್ಟು ಮುಂದೆ ಬರುವವರಿಗೆ, ಮುಂದೆ ನಡೆಯುವವರಿಗೆ ತಾವು ಉತ್ತರ ಈಶಾನ್ಯದಲ್ಲಿ ನಿರ್ಮಾಣ ಮಾಡಬೇಕು ಎರಡು ಪಿಲ್ಲರು. ಆದಷ್ಟು ಅದಕ್ಕೆ ಸಿಟ್ ಔಟ್, ವಸಾರ, ಪಡಸಾಲೆ ಅವರವರ ಭಾಗಕ್ಕೆ ಹೇಳುತ್ತಿದ್ದಾರೆ. ಇದು ಭಾಳ ಜಾಗ್ರತೆ ವಹಿಸಿ ನೋಡಿಕೊಳ್ಳಬೇಕು. ಆದರೆ ಕೆಲವೊಬ್ಬರು ಏನು ಮಾಡುತ್ತಿದ್ದಾರೆಂದರೆ ನಿಂಟಲ್ ಲೆವೆಲ್ಗೆ ಹಾಕುತ್ತಿದ್ದಾರೆ. ಇಲ್ಲ, ಇದು ನಿಂಟಲ್ ಲೆವೆಲ್ಗೆ ಪಿಲ್ಲರ್ ತಂದು ಮಾಡಿದರೆ ಇದು ಅನ್ವಯಿಸುವುದಿಲ್ಲ. ಸ್ಲಾಬ್ ಲೆವೆಲಿಂದ ತರಲೇಬೇಕು. ಇದು ಬಹಳ ಎಚ್ಚರಿಕೆಯಿಂದ ಮಾಡಿ. ಈ ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಹಾಗೂ ನನ್ನ ವಿಡಿಯೋಗಳಿಗೆ ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಸಬ್ಸ್ಕ್ರೈಬ್ ಮಾಡಿ, ಇತರರಿಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದು ನನ್ನ ವಿಡಿಯೋ. ಹಾಗೂ ಈ ಮುಂದಿನ ವಿಷಯ ಅಂತಂದರೆ ಮುಂದೆ ಪೂರ್ವ ಭಾಗದಲ್ಲಿ ಯಾವ ರೀತಿ ಮಾಡಬೇಕು, ಸಿಟ್ ಔಟ್ ಯಾವ ರೀತಿ ಇರಬೇಕು, ಯಾವ ರೀತಿ ಮೆಟ್ಟಲು ಕೆಳಗೆ ರೂಮ್ ಇರಬೇಕು ಎಂಬುದು ಕೂಲಂಕುಷವಾಗಿ ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ. ನೀವು ಕೇಳಿಕೊಂಡು ಸರಿಯಾದ ರೀತಿಯಿಂದ ವಾಸ್ತು ಪ್ರಕಾರ ನಿರ್ಮಿಸಿದ್ದೇ ಆದರೆ ನೀವು ಸುಖ ಜೀವನವನ್ನು ಅನುಭವಿಸುತ್ತೀರೆಂದು ನಾನು ಆಶಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಸವಿಸ್ತಾರವಾಗಿ ಎಲ್ಲ ಹೇಳುತ್ತೇನೆ.